ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕನ್ನಡಿಗ ಕಂಡಕ್ಟರ್ ಮೇಲೆ ಪೋಕ್ಸೋ ಕಾಯ್ದೆ ಯಾಕೆ ಬಳಸಿದ್ರು ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಅಲ್ಲದೆ ಪೋಕ್ಸೋ ಕಾಯ್ದೆ ದುರುಪಯೋಗ ಮಾಡಿಕೊಳ್ಳುತ್ತಿರುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯೆ ಉಮಾಶ್ರೀ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವ K S R T C bus conductor Mahadev Hukkeri ಅವರ ಆರೋಗ್ಯ ವಿಚಾರಿಸಿ ಮಾತನಾಡಿದರು. ಎಪ್ಪತ್ತು ಎಂಬತ್ತು ಜನ ಇರುವ ಬಸ್ನಲ್ಲಿ ಕಂಡಕ್ಟರ್ ಆ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಲು ಸಾಧ್ಯವಾ? ಆ ರೀತಿ ಆಗಿದ್ರೆ ಸಾರ್ವಜನಿಕರು ಸುಮ್ಮನೆ ಬಿಡ್ತಾ ಇದ್ರ? ಆತನನ್ನ ಹಿಗ್ಗಾಮುಗ್ಗ ಥಳಿಸ್ತಾ ಇದ್ರು. ಎಲ್ಲರೂ ಸುಮ್ಮನಿದ್ದು ಅವರು ಕಡೆಯ ನಾಲ್ಕೈದು ಜನ ಹೊಡೆಯುತ್ತಾರೆ ಅಂದ್ರೆ ಅಲ್ಲಿ ಬಂದಿರೋದು ಭಾಷೆ ಸಮಸ್ಯೆ. ಹಾಗಾಗಿ ಪೋಕ್ಸೋ ಕೇಸ್ ಹಾಕಿರೋದು ನನಗೆ ಆಶ್ಚರ್ಯ ತಂದಿದೆ. ದುರುದ್ದೇಶಪೂರ್ವಕವಾಗಿ ಈ ರೀತಿ ಮಾಡಿದ್ದಾರೆ. ಪೊಲೀಸರು ತನಿಖೆ ಮಾಡಿ ಅಧಿಕೃತವಾಗಿ ಹೇಳುವಂತೆ ಒತ್ತಾಯಿಸಿದ್ರು.
ಅಲ್ಲ, ಹೀಗ್ ಮಾಡಿ ಅಂತ ಯಾರು ಹೇಳಲ್ಲ. ನನ್ ಪ್ರಕಾರ ಯಾರು ಹೇಳಿರಲ್ಲ. ಅವರಾಗ ಅವರೇ ಒಂದು ವೇಳೆ ದುರುಪಯೋಗ, ಕಾನೂನನ್ನ ದುರುಪಯೋಗ ಮಾಡ್ಕೊಂಡಿದ್ರೆ, ಅಧಿಕಾರಿ ಯಾರನ್ನೋ ಪ್ಲೀಸ್ ಮಾಡ್ಲಿಕ್ಕೋ ಅಥವಾ ಏನೋ ಮಾಡ್ಕೊಂಡಿದ್ರೆ, ಆಮ್, ಅವರಿಗೆ ಸರಿಯಾದ ರೀತಿಯಲ್ಲಿ ಆ, ಸಂಬಂಧಪಟ್ಟ ಇಲಾಖೆ ಗೃಹ ಮಂತ್ರಿಗಳು ಅವರಿಗೆ ಆ ಪರಿಶೀಲನೆ ಮಾಡಿ ಆ ಅಧಿಕಾರಿ ಮೇಲೆ ಕ್ರಮವನ್ನ ತಗೊಳ್ಬೇಕು ಅಂತ ನಾವು ಕೂಡ ಒತ್ತಾಯವನ್ನ ಮಾಡ್ತೇವೆ.
ಮೇಡಮ್, ಈ ಘಟನೆಯಿಂದ ಈಗ ಅಂತಾರಾಜ್ಯ ಬಸ್
ಆಮೇಲೆ ಕಂಡಕ್ಟರ್ ಕಂಡಕ್ಟರ್ ಡ್ರೈವರ್ ಅವ್ರ ಕಡೆಯಿಂದ ಮಹಾರಾಷ್ಟ್ರ ಘೋಷಣೆಗಳನ್ನೆಲ್ಲ ಧಮಕಿ ಹಾಕಿಸಿ.
ಇದು ಎರಡು ಎರಡು ನೋಡಿ, ಎರಡು ರಾಜ್ಯಗಳ ಜನ ಅರ್ಥ ಮಾಡ್ಕೋಬೇಕು. ನಮ್ ನಮ್ಮ ಭಾಷೆಗಳು ನಮಗೆ ಶ್ರೇಷ್ಠ ಮತ್ತು ಉತ್ಕೃಷ್ಟ. ಅದು ನಮ್ಮ ರಾಜ್ಯದಲ್ಲ, ರಾಜ್ಯದ ಒಳಗೆ ಆಯ್ತಲ್ಲ, ನಮ್ಮ ರಾಜ್ಯದ ಒಳಗೆ ನಾವು ಎಲ್ಲಿರ್ತೀವೋ ಆ ನೆಲ ನೆಲದ ಪರವಾಗಿರ್ಬೇಕು. ಆ ಸರ್ಕಾರದ ಭಾಷೆಯನ್ನ ನಾವು ಅನುಸರಿಸ್ಬೇಕು. ನಾವೆಲ್ಲ ಹೋಗಿ ಮರಾಠಿ ರಾಜ್ಯದಲ್ಲಿ ಹೋಗ್ಬಿಟ್ಟು ಕನ್ನಡದಲ್ಲಿ ನಾವು ದೌರ್ಜನ್ಯ ಮಾಡ್ತೀವಿ, ಅಧಿಕಾರ ನಡೆಸ್ತೀವಿ ಅಂದ್ರೆ ಕೇಳ್ತಾರಾ? ಕೇಳಲ್ಲ. ಹಾಗೆ ತಿಳ್ಕೊಬೇಕು ಅವರು ಕೂಡ. ಕರ್ನಾಟಕದಲ್ಲಿದ್ರೆ ಕನ್ನಡದ ಕನ್ನಡ ಕನ್ನಡಿಗರಾಗಿರ್ಬೇಕು, ಕನ್ನಡದ ಪರವಾಗಿರ್ಬೇಕು. ಕನ್ನಡ ಅವರ ಒಂದು ಬದುಕಿನ ಜೊತೆ ಜೊತೆಲೆ ಹೋಗಬಹುದಾದಂತ ಬಹುದೊಡ್ಡ ಶಕ್ತಿಯಾಗಿರ್ಬೇಕು. ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು.